ಓಂ ನಮೋ ವೆಂಕಟೇಶಾಯ. Shrinivasa Bhakti Channel ವೀಕ್ಷಕರಿಗೆ ನಮಸ್ಕಾರ. ಈ ವಿಡಿಯೋನಲ್ಲಿ ನಿಮಗೊಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ಹೇಳಿಕೊಡುತ್ತೇನೆ. ಉದ್ಯೋಗ ಇಲ್ದಿರ ಇರುವಂಥ ನಿರುದ್ಯೋಗಿಗಳು, ಉದ್ಯೋಗಕ್ಕೋಸ್ಕರ ಎಷ್ಟೋ ಪ್ರಯತ್ನಗಳನ್ನು ಮಾಡಿ ವಿಫಲ ಆಗಿರುವಂಥವರು, ಉದ್ಯೋಗ ಬಂದು ಆ ಉದ್ಯೋಗವನ್ನು ಕಳ್ಕೊಂಡಿರುವವರು, ಈಗ ನಾನು ಹೇಳ್ಕೊಡುವಂತಹ ಮಹಾಶಕ್ತಿವಂತವಾದ ಹನುಮಾನ್ ಮಂತ್ರವನ್ನು ನಲವತ್ತೆಂಟು ದಿವಸ ಜಪ ಮಾಡಿದರೆ ಆ ಜಪ ಪೂರ್ತಿಯಾಗೋ ಒಳಗಡೆ ನೀವು ಬಯಸಿರ್ತಕ್ಕಂಥ ಉದ್ಯೋಗ ಖಂಡಿತವಾಗಲೂ ನಿಮಗೆ ಸಿಗುತ್ತೆ. ಇದು ಪರಮ ಸತ್ಯ. ಈ ಮಂತ್ರವನ್ನು ನನಗೆ ನಮ್ಮ ಗುರುಗಳಾಗಿರ್ತಕ್ಕಂಥ ಯತಿರಾಜರು ಉಪದೇಶ ಮಾಡಿದ್ದಾರೆ. ಯಾರಿಗಾದರೆ ಅವಸರ ಇರುತ್ತೋ ಅವರಿಗೆ ಈ ಮಂತ್ರದ ಬಗ್ಗೆ ತಿಳಿಸ್ಕೊಡು ಅಂತ ಸಹ ನಮ್ಮ ಗುರುಗಳ ಆಜ್ಞೆ ಆಗಿದೆ. ಆದ ಕಾರಣ ಈ ಮಂತ್ರ ಬಲದಿಂದ ಯಾರಿಗಾದರೂ ಉಪಯೋಗ ಪಟ್ಟರೆ ನನಗಿಂತ ಸಂತೋಷ ಪಡುವವರು ಇನ್ಯಾರೂ ಇರೋದಿಲ್ಲ. ಯಾಕಂದ್ರೆ ನಮ್ಮ ಸನಾತನ ಧರ್ಮ ಅದೇ ಹೇಳ್ಕೊಡುತ್ತೆ ನಮಗೆ, ಎಲ್ಲರೂ ಚೆನ್ನಾಗಿರ್ಬೇಕು, ಲೋಕ ಸಮಸ್ತ ಸುಖಿನೋ ಭವಂತು, ನಮ್ಮಿಂದ ಹಲವಾರು ಜನಕ್ಕೆ ಸಹಾಯ ಆಗಬೇಕು, ನಮ್ಮಿಂದ ಒಬ್ಬರ ಕುಟುಂಬ ಒಬ್ಬರ ಜೀವನ ಚೆನ್ನಾಗಿದ್ರೆ ಆಗ ಭಗವಂತನ ಅನುಗ್ರಹ ನಮಗೂ ಸಿಗುತ್ತೆ, ಅವ್ರಿಗೂ ಸಿಗುತ್ತೆ. ಇದೇ ನಮ್ಮ ಸನಾತನ ಧರ್ಮ. ಒಂದು ತಿಂಗಳಕ್ಕೆ ಮುಂಚೆ ನಮ್ಮ ಮನೆಗೆ ಒಬ್ಬ ವ್ಯಕ್ತಿ ಬಂದು, ನಮಗೆ ಪರಿಚಯ ಇರೋವರೇ, ನನಗೆ ಈ ರೀತಿ ಉದ್ಯೋಗ ಹೋಗಿದೆ, ನನ್ನ ಜೀವನ ಏನಕ್ಕೂ ಅನಿಸ್ತಾ ಇದೆ, ತುಂಬ ಕಷ್ಟಗಳಲ್ಲಿದ್ದೀನಿ ಗುರುಗಳೇ ಅಂತ ಹೇಳಿದಾಗ ನಾನು ಆಂಜನೇಯ ಸ್ವಾಮಿಯನ್ನು ಧ್ಯಾನ ಮಾಡಿ ಒಂದು ಪೇಪರ್ ಮೇಲೆ ಈ ಮಂತ್ರವನ್ನು ಬರ್ಕೊಟ್ಟೆ. ಅಪ್ಪ, ಈ ಮಂತ್ರವನ್ನು ಮಾಡು, ಖಂಡಿತವಾಗಲೂ ಆ ಭಗವಂತನ ಅನುಗ್ರಹದಿಂದ ನಿನಗೆ ಉದ್ಯೋಗ ಬರುತ್ತೆ ಅಂತ. ವಿಚಿತ್ರ ಏನಪ್ಪ ಅಂದರೆ, ಆ ಮಂತ್ರವನ್ನು ಅವರು ಶ್ರದ್ಧಾಭಕ್ತಿಗಳಿಂದ ಮಾಡೋದು ಪ್ರಾರಂಭ ಮಾಡಿದ್ದಾರೆ. ಕೇವಲ ಹನ್ನೆರಡು ದಿವಸಗಳಲ್ಲೇ ಅವ್ರು ಕಳ್ಕೊಂಡಿರ್ತಕ್ಕಂಥ ಉದ್ಯೋಗ ಮತ್ತೆ ಅವ್ರಿಗೆ ಬಂದಿದೆ. ನಂಗೆ ತುಂಬ ಸಂತೋಷ ಆಯಿತು. ಅವ್ರು ಫೋನ್ ಮಾಡಿ ಹೇಳಿದ್ರು, ಗುರುಗಳೇ ನಿಜವಾಗಲೂ ದೇವರಿದ್ದಾನೆ, ನಮಗೆ ಮತ್ತೆ ನಮ್ಮ ಉದ್ಯೋಗ ಸಿಕ್ಕಿದೆ, ನಿಮಗೆ ಅನಂತ ಕೋಟಿ ನಮಸ್ಕಾರಗಳು ಅಂತ ಹೇಳಿದಾಗ ನಂಗೆ ತುಂಬ ಸಂತೋಷ ಆಯಿತು. ಖಂಡಿತವಾಗಲೂ ಈ ಮಂತ್ರವನ್ನು ಎಲ್ರಿಗೂ ಹೇಳ್ಕೊಡ್ಬೇಕು, ಇದು ಮಹಾಶಕ್ತಿವಂತವಾಗಿರ್ತಕ್ಕಂಥ ಮಂತ್ರ ಅಂತ ಆಗಲೇ ಭಗವಂತ ನನ್ನ ಮನಸ್ಸಲ್ಲಿ ಸ್ಮರಣೆ ಮಾಡಿದ್ದಾನೆ. ಆದ ಕಾರಣ ಈ ವಿಡಿಯೋ ಅಲ್ಲಿ ನಿಮಗೂ ಸಹ ಈ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಉದ್ಯೋಗ ಬೇಕು ಅಂತ ಪ್ರಯತ್ನಗಳು ಮಾಡ್ತಾ ಇರುವವರು, ಹೊಸದಾಗಿ ವ್ಯಾಪಾರ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡವರು, ವ್ಯಾಪಾರದಲ್ಲಿ ಲಾಭಗಳು ಬರಬೇಕು ಅಂದ್ಕೊಂಡವರು, ನಾವು ಮಾಡ್ತಾ ಇರ್ತಕ್ಕಂಥ ಎಲ್ಲ ಕೆಲಸಗಳಲ್ಲಿ ಯಾವುದೇ ಕೆಲಸ ಪ್ರಾರಂಭ ಮಾಡಿದ್ರೂ ಆ ಕೆಲಸದಲ್ಲಿ ನಮಗೆ ಅದ್ಭುತವಾದ ಫಲ ಸಿಗಬೇಕಾದ್ರೆ ಖಂಡಿತವಾಗಲೂ ಈ ಮಂತ್ರವನ್ನು ನಲವತ್ತೆಂಟು ದಿವಸ ಜಪ ಮಾಡಬೇಕು. ಈ ಮಂತ್ರ ಪರಾಶರ ಸಂಹಿತ ಎನ್ನುವಂತಹ ಗ್ರಂಥದಲ್ಲಿರ್ತಕ್ಕಂಥ ಮಂತ್ರ. ವೇದವ್ಯಾಸ ಮಹರ್ಷಿಗಳ ತಂದೆಯಾಗಿರ್ತಕ್ಕಂಥ ಪರಾಶರ ಮಹರ್ಷಿ ಕೊಟ್ಟಿರ್ತಕ್ಕಂಥ ಮಂತ್ರವೇ ಈ ಮಹಾಶಕ್ತಿವಂತವಾಗಿರ್ತಕ್ಕಂಥ ಹನುಮಾನ್ ಮಂತ್ರ. ಎಷ್ಟೋ ಜನರ ಜೀವನವನ್ನು ಕಾಪಾಡಿರ್ತಕ್ಕಂಥ ಮಂತ್ರ. ಈ ಮಂತ್ರವನ್ನು ಮಾಡಿ ಹಲವಾರು ಜನ ಒಳ್ಳೆ ಫಲಗಳನ್ನು ಹೊಂದಿದ್ದಾರೆ. ನೀವು ಸಹ ಒಂದ್ಸಲ ಪ್ರಯತ್ನ ಮಾಡಿ, ಖಂಡಿತವಾಗಲೂ ಆ ಹನುಮಂತರಾಯನ ಅನುಗ್ರಹದಿಂದ ನಿಮ್ಮ ಆಸೆ ಏನಿದೆಯೋ ಅದು ಖಂಡಿತವಾಗಲೂ ನೆರವೇರುತ್ತೆ.
ಈ ಮಂತ್ರವನ್ನು ಯಾವಾಗ ಪ್ರಾರಂಭ ಮಾಡಬೇಕಂದ್ರೆ ಯಾವುದಾದ್ರೂ ಒಂದು ಶನಿವಾರದ ದಿವಸ ಪ್ರಾತಃ ಕಾಲದಲ್ಲಿ, ಅಂದರೆ ಬೆಳಗ್ಗೆ ನಿದ್ದೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಚೀಟಿ ಮೇಲೆ ನಾನು ಹೇಳ್ಕೊಡುವಂಥ ಮಂತ್ರವನ್ನು ಬರ್ಕೊಳ್ಳಿ. ನಿಮ್ಮ ಹತ್ರದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇಗುಲಕ್ಕೆ ಹೋಗಿ ಆ ಪೇಪರನ್ನು ದೇವ್ರ ಪಾದದ ಹತ್ರ ಇಟ್ಟು ಪೂಜೆ ಮಾಡಿಸಿ. ಪುರೋಹಿತರು ನಿಮ್ಮ ಕೈಗೆ ಕೊಡ್ತಾರೆ. ಆಗ ಆಂಜನೇಯ ಸ್ವಾಮಿಯನ್ನೇ ಗುರುವಾಗಿ ಭಾವಿಸಿ ಆ ಮಂತ್ರವನ್ನು ಜಪ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಎಷ್ಟು ಸಲ ಜಪ ಮಾಡಬೇಕು? ನೂರ ಎಂಟು ಸಲ ಜಪ ಮಾಡಬೇಕು ಒಂದು ದಿವಸಕ್ಕೆ. ಈ ಮಂತ್ರ ನೀವು ಎಷ್ಟು ದಿವಸ ಆದರೆ ಜಪ ಮಾಡ್ತೀರೋ ಅಷ್ಟು ದಿವಸ ಮಾಂಸಾಹಾರವನ್ನು ಭುಜಿಸಬಾರದು. ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಭುಜಿಸಬಾರದು. ಮೊದಲನೇ ದಿವಸ ದೇವಸ್ಥಾನದಲ್ಲಿ ಮಾಡ್ತೀರಲ್ವ ಈ ಮಂತ್ರ, ಮತ್ತೆ ಎರಡನೇ ದಿವಸದಿಂದ ಮನೆಯಲ್ಲೇ ಆಂಜನೇಯ ಸ್ವಾಮಿ ಫೋಟೋ ಇಟ್ಕೊಂಡು ಆಂಜನೇಯ ಸ್ವಾಮಿ ಫೋಟೋ ಮೇಲೆ ಸ್ವಲ್ಪ ತುಳಸಿ ಅಥವಾ ಒಂದು ಹೂವನ್ನಿಟ್ಟು ದೀಪಗಳನ್ನು ಬೆಳಗಿಸಿ ದೀಪಾರಾಧನೆ ಮಾಡಿಕೊಂಡು ಈ ಮಂತ್ರವನ್ನು ನೂರೆಂಟು ಸಲ ಜಪ ಮಾಡಬೇಕು. ಒಂದೇ ಸಮಯದಲ್ಲಿ ಜಪ ಮಾಡಿ. ಬೆಳಿಗ್ಗೆ ನೀವು ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ಜಪ ಮಾಡೋಂಗಿದ್ರೆ ಅದೇ ಟೈಮಲ್ಲಿ ಮಾಡಬೇಕು. ಸಂಜೆ ಜಪ ಮಾಡ್ತೀವಿ ಗುರುಗಳೇ ಅನ್ನೋರು ಸಂಜೆ ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ಜಪ ಮಾಡಬೇಕು. ಒಂದೇ ಸಮಯದಲ್ಲಿ ಒಂದು ಟೈಮ್ ಟೇಬಲ್ ಪ್ರಕಾರ ಈ ಮಂತ್ರವನ್ನು ಜಪ ಮಾಡಬೇಕು. ಇಲ್ಲಿ ಇನ್ನೊಂದು ವಿಷಯ, ಮಹಿಳೆಯರು ಈ ಮಂತ್ರವನ್ನು ನಲವತ್ತೆಂಟು ದಿವಸ ಹೇಗೆ ಮಾಡೋದಕ್ಕೆ ಸಾಧ್ಯ ಗುರುಗಳೇ? ಮಧ್ಯದಲ್ಲಿ ಋತುದೋಷ ಬರುತ್ತಲ್ವಾ, ಒಂದು ಫೈವ್ ಡೇಸ್ ಗ್ಯಾಪ್ ಬರುತ್ತಲ್ವಾ, ಅವಾಗ ಏನು ಮಾಡಬೇಕು ಅಂದರೆ ಆ ಐದು ದಿವಸ ಬಿಟ್ಬಿಟ್ಟು ಆರನೇ ದಿವಸದಿಂದ ನೀವು ಈ ಮಂತ್ರ ಜಪವನ್ನು ಮಾಡ್ಕೋಬಹುದು, ಅಂದರೆ ಕಂಟಿನ್ಯೂ ಮಾಡಿಕೊಳ್ಳಬಹುದು. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದಾಂ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯಃ ಪ್ರಭೋ. ಓಂ ಹರಿಮರ್ಕಟ ಮರ್ಕಟಾಯ ನಮಃ. ಇದು ಮಹಾಶಕ್ತಿವಂತವಾಗಿರ್ತಕ್ಕಂಥ ಹನುಮಾನ್ ಮಂತ್ರ. ಈ ಮಂತ್ರವನ್ನು ಮಾಡಿದರೆ ಖಂಡಿತವಾಗಲೂ ಆ ಸ್ವಾಮಿ ಅನುಗ್ರಹದಿಂದ ನೀವು ಬಯಸಿರ್ತಕ್ಕಂಥ ಉದ್ಯೋಗ ನಿಮಗೆ ಸಿಗುತ್ತೆ. ನೀವು ಯಾವುದೇ ಒಂದು ಕೆಲಸ ಪ್ರಾರಂಭ ಮಾಡಿದ್ರೂ ಆ ಕೆಲಸ ಕಾರ್ಯಗಳಲ್ಲಿ ಖಂಡಿತವಾಗಲೂ ವಿಜಯ ನಿಮ್ಮ ಸ್ವಂತ ಆಗುತ್ತೆ. ನಂಬಿಕೆಯಿಂದ ಮಾಡಿ. ನಂಬಿಕೆಯಿಂದ ಮಾಡಿದ್ರೆ ಖಂಡಿತವಾಗಲೂ ಆ ಭಗವಂತನ ಅನುಗ್ರಹ ನಿಮಗೆ ಸಿಗುತ್ತೆ. ನಂಬಿಕೆ ಇಲ್ಲ ಅಂದರೆ ನೀವು ಮಾಡಿದ್ರೂ ಸಹ ಫಲ ಇರುವುದಿಲ್ಲ. ಇಲ್ಲಿ ಕೆಲವರು ಉದಾಸೀನವಾಗಿ ಮಾತಾಡ್ತಾ ಇರ್ತಾರೆ, ನಾವು ಎಸ್ ಎಲ್ ಸಿ ಓದಲಿಲ್ಲ, ನಾವು ಡಿಗ್ರಿ ಓದಲಿಲ್ಲ, ಆದರೆ ನಾವು ಈ ಮಂತ್ರ ಮಾಡಿಬಿಟ್ರೆ ನಮ್ಗೆ ಉದ್ಯೋಗ ಸಿಗುತ್ತಾ ಅಂತ ಕೇವಲವಾಗಿ ಮಾತಾಡ್ತಾ ಇರ್ತಾರೆ. ನೋಡಿ, ಯತ್ನಂ ಪ್ರಯತ್ನಂ ದೈವೇತ್ನಂ. ನಾವು ಮೊದಲು ನಮ್ಮ ಪ್ರಯತ್ನ ಮಾಡಬೇಕು. ಅಂದರೆ ಚೆನ್ನಾಗಿ ಓದ್ಕೊಂಡು ನಾವು ಮಾರ್ಕ್ಸ್ ತೆಗಿಬೇಕು, ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡಬೇಕು. ಎಷ್ಟೇ ಪ್ರಯತ್ನ ಮಾಡಿದ್ರು ನಮ್ಮ ಕರ್ಮ ಫಲದಿಂದ ನಮ್ಗೆ ಉದ್ಯೋಗ ಸಿಗಲಿಲ್ಲ ಅಂದರೆ ಅವಾಗ ನಾವು ಭಗವಂತನ ಪಾದ ಹಿಡ್ಕೊಂಡ್ರೆ ಆ ಭಗವಂತ ನಮ್ಮ ಕರ್ಮ ಫಲವನ್ನು ದೂರ ಮಾಡಿ ಭಗವಂತ ಖಂಡಿತವಾಗಲೂ ನಮಗೆ ರಕ್ಷೆಯಾಗಿ ಇರ್ತಾನೆ. ಇದು ಪರಮ ಸತ್ಯ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇರ್ತಕ್ಕಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.